ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಬೇವಿನ ಮರದ ಕೆಳಗಡೆ ಅದ್ಭುತವಾದ ಮಾತುಗಳನ್ನು ಕೇಳಿ. ಅದಕ್ಕೂ ಮುಂಚೆ ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಇವತ್ತು ಪ್ರಜ್ವಲ್ ರೇವಣ್ಣನವರ ಪೆನ್ ಡ್ರೈವು ಭಾಳ ಅದ್ಭುತವಾಗಿ ಓಡ್ತಾ ಇದೆ. ಎಲ್ಲ ಬರ್ಗಟ್ಟು ನನ್ನ ಮಕ್ಕಳು ಆ ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ. ಇವತ್ತು ಅವರ ಬೈಕ್ ಅಂತಾರೆ, ಅವರೇ ದಿನಕ್ಕೆ ಮೂರು ಮೂರು ಸತಿ ನಾಲ್ಕನೇ ಸತಿ ಆ ವಿಡಿಯೋ ನೋಡ್ಕೊಂಡು ಮಜಾ ತಗೊತಾ ಇದ್ದಾರೆ. ಹೆಣ್ಮಕ್ಳ ಜೀವನನ ಹಾಳು ಮಾಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ ಮರ್ಯಾದೆ ಕಳೀತಾ ಇದ್ದಾರೆ. ಈ ಮಟ್ಟಕ್ಕೆ ಇವತ್ತು ಈ ವಿಡಿಯೋ ತಗೊಂಬಂದಿಟ್ಟಿದ್ದಾರೆ. ಸ್ನೇಹಿತರೆ ನೋಡಿ, ಇಲ್ಲಿ ತಪ್ಪು ಮಾಡಿರೋದು ಪ್ರಜ್ವಲ್ ರೇವಣ್ಣ, ಅದನ್ನು ಹೇಳ್ಬೇಕಾಗಿರೋದು ಕೋರ್ಟ್ ಹೇಳ್ಬೇಕಾಗಿದೆ, ಕೋರ್ಟ್ ಹೇಳಬೇಕಾಗಿದೆ. ಇವ್ರು ಏನೋ ತನಿಖೆ ಮಾಡ್ತಾ ಇದ್ದಾರಲ್ಲ, ಇವರಲ್ಲಿ ಹೇಳ್ಬೇಕಾಗಿದೆ. ಯಾವ ಮಾಧ್ಯಮದವ್ರು ಹೇಳ್ಬೇಕಾಗಿಲ್ಲ, ಯಾವ ಸಂಘಟನೆಯವರು ಹೇಳ್ಬೇಕಾಗಿಲ್ಲ ಅವ್ರು ತಪ್ಪು ಮಾಡಿದಾರಂತ. ನಾನು ಕೂಡ ಹೇಳ್ಬೇಕಾಗಿಲ್ಲ, ಮುಖ್ಯಮಂತ್ರಿ ಕೂಡ ಹೇಳ್ಬೇಕಾಗಿಲ್ಲ, ಪ್ರಧಾನಮಂತ್ರಿ ಕೂಡ ಹೇಳ್ಬೇಕಾಗಿಲ್ಲ. ಹೇಳ್ಬೇಕಾಗಿರೋದು ಕೋರ್ಟು. ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದಾನೆ, ಇದು ತಪ್ಪು ಅಂತ ಹೇಳ್ಬೇಕಾಗಿರೋದು ಕೋರ್ಟು, ತನಿಖೆ ಅಧಿಕಾರಿಗಳು ಅವರೆಲ್ಲ ಹೇಳಬೇಕು, ಸಾಕ್ಷಿ ಸಮೇತ ತೋರಿಸ್ಬೇಕು, ತಪ್ಪು ಮಾಡಿದಾನೆ, ಇವನಿಗಿಂತ ಶಿಕ್ಷಣ ಕೊಡಬೇಕು ಅಂತ ಅದು ಅವ್ರು ಹೇಳ್ಬೇಕಾಗಿದೆ. ಇವತ್ತಿಲ್ಲಿ ಕೆಲವರೆಲ್ಲ ಏನು ಅವಿವೇಕಿಗಳು ಥರ ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ಎಲ್ಲ ಬಾಯ್ ಬಡ್ಕೊಂತ ಇದ್ದಾರೆ. ತಪ್ಪು ಮಾಡಿದರೆ ಏನು ಬೇಕಾದ್ರೂ ಶಿಕ್ಷೆ ಕೊಡಿ, ಏನು ಬೇಕಾದ್ರೂ ಕ್ರಮ ತಗೊಳ್ಳಿ, ಅದಕ್ಕೆ ನಾವು ತಲೆ ಹಾಕೋದಿಲ್ಲ. ಯಾಕಂದರೆ ಇವಾಗಲಿಂದಲ್ಲ, ಮೊದಲಿಂದನೂ ನಾವು ಆ ಕುಟುಂಬವನ್ನು ವಿರೋಧ ಮಾಡ್ಕೊಂಬಂದಿದ್ದೀವಿ. ಯಾಕಂದರೆ ಆ ಕುಟುಂಬದಿಂದ ಜೆ ಡಿ ಎಸ್ ಪಕ್ಷಕ್ಕೆ ಯಾವುದೇ ಥರ ಲಾಭ ಇಲ್ಲ, ಏನೇನೂ ಪ್ರಯೋಜನ ಇಲ್ಲ. ಅದರಿಂದ ಆ ಕುಟುಂಬವನ್ನು ಅವತ್ತಿಲಿಂದನೂ ಕೂಡ ನಾವು ವಿರೋಧ ಮಾಡ್ಕೊಂಬಂದಿದ್ದೀವಿ. ಯಾಕಂದರೆ ಅವ್ರ ನಡವಳಿಕೆ, ಅವ್ರು ನಡ್ಕೊಂಡಿರೋ ರೀತಿಗಳು, ಬೇಕಾದಷ್ಟು ಚಾನಲ್ಗಳು ಬಂದಿದ್ದಾವೆ. ಆಮೇಲೆ ಈ ಮಾಧ್ಯಮಗಳಲ್ಲಿ ಬಂತ ಏನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದೇವೆ. ಅದರಿಂದ ಇವಾಗಲಿಂದ ಅಲ್ಲ, ಮೊದಲಿಂದನೂ ಕೂಡ ನಾವು ಆ ಕುಟುಂಬವನ್ನು ವಿರೋಧ ಮಾಡ್ಕೊಂಬಂದಿದ್ದೀವಿ. ಇವತ್ತು ಕೂಡ ವಿರೋಧ ಮಾಡ್ತಾ ಇದ್ದೀವಿ. ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಇವತ್ತು ದಂಡುಪಳ್ಳೆ ಗ್ಯಾಂಗು ಅಂತ ಕೆಲವರು ಪೋಸ್ಟ್ ಹಾಕ್ತಾ ಇದ್ದಾರೆ, ದಂಡುಪಳ್ಳೆ ಗ್ಯಾಂಗು ಅಂತ ಕೆಲವರು ಪೋಸ್ಟ್ ಹಾಕ್ತಾ ಇದ್ದಾರೆ ದೇವೇಗೌಡರ ಕುಟುಂಬದ ಬಗ್ಗೆ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ದಂಡುಪಳ್ಳೆ ಗ್ಯಾಂಗ್ ಮಾಡುವ ರೀತಿ ಅವರು ಏನೂ ಕೆಲಸ ಮಾಡಿಲ್ಲ. ನೀವು ಪ್ರಜ್ವಲ್ ರೇವಣ್ಣವ್ರಿಗೆ ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ಏನು ಬೇಕಾದ್ರೂ ಅಂದ್ಕೊಳ್ಳಿ, ನಾವು ಅದಕ್ಕೆ ಬರಲ್ಲ. ಆದರೆ ಇಲ್ಲಿ ತೊಂಬತ್ತು ಎರಡು ವರ್ಷದ ನಮ್ಮ ದೇಶದ, ಕರ್ನಾಟಕದ, ಕನ್ನಡದ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳಿಗೆ ಅವಮಾನ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಅವಮಾನ ಆದಂಗೆ ಅದು. ಅವ್ರಿಗೆ ಅವಮಾನ ಮಾಡೋಕ್ಕೆ ಹೋದರೆ ನಿಮಗೂ ಕೂಡ ಅವಮಾನ ಮಾಡ್ದಂಗೆ. ಯಾಕಂದರೆ ಪ್ರಜ್ವಲ್ ರೇವಣ್ಣನವ್ರಿಗೆ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡು, ಇಂಥ ಸೆಗಣಿ ತಿನ್ನೋ ಕೆಲಸ ಮಾಡು ಅಂತ ದೇವೇಗೌಡರು ಹೇಳ್ಕೊಟ್ಟಿರಲ್ಲ, ಹೇಳೋದು ಇಲ್ಲ ಅಂತಾರೆ. ಯಾರು ಕೂಡ ಹೇಳ್ಕೊಡಲ್ಲ ಯಾರಿಗೂ ಮಕ್ಕಳಿಗೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಂಡು ಪೋಸ್ಟ್ಗಳು ಮಾಡಿದ್ರೆ ನಿಮ್ಮ ಘನತೆ ಗೌರವಗೂ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ನೀವು ದಂಡುಪಳ್ಳೆ ಗ್ಯಾಂಗು ದಂಡುಪಳ್ಳೆ ಗ್ಯಾಂಗ್ ಅಂತ ಪೋಸ್ಟ್ ಹಾಕಿದರೆ ನಿಮಗದು ದೇವರನ್ನೇ ಒಳ್ಳೇದಾಗಲ್ಲ. ನೀವು ಅವರೇ ಕುಲ್ದರಾಗಿ, ಅವರೇ ಇದರಾಗಿ, ನೀವು ಅವ್ರನ್ನೇ ಕಿಂಡಲ್ ಮಾಡಿದ್ರೆ ನಾಳೆ ಅದೇ ಗತಿ ನಿಮಗೂ ಬರುತ್ತೆ. ನೀವೇನು ಯಾರೇನು ಸತ್ಯಹರಿಶ್ಚಂದ್ರ ತುಂಡುಗಳಲ್ಲ ಇಲ್ಲಿ.
ಎಲ್ಲ ಅವಿವೇಕಿಗಳೇ, ಅಜ್ಞಾನಿಗಳೇ ಇರೋದಕ್ಕೆ ಇವತ್ತು ನಮ್ಮ ರಾಜ್ಯ, ನಮ್ಮ ದೇಶ ಹಿಂಗೆ ಆಗ್ತಾ ಇರೋದು. ಯಾಕೆ ಈ ಥರ ಒಬ್ಬರು ತಪ್ಪು ಮಾಡಿರೋದಕ್ಕೆ ಇಡೀ ಕುಟುಂಬನೇ ಯಾಕೆ ನೀವು ತಗೊಳ್ತಾ ಇದ್ದೀರಾ? ಏನು ದೇವೇಗೌಡರಿಗೆ ಕೆಲಸ ಮಾಡಿದಾರಾ? ಏನು ಕುಮಾರಸ್ವಾಮಿ ಕೆಲಸ ಮಾಡಂತ ಹೇಳಿದಾರಾ? ಅವ್ರಿಗೆ ಯಾಕೆಲ್ಲ ನೀವು ತಗೊಂತಾ ಇದ್ದೀರಿ? ಏನವ್ರು ಮಾಡಂತ ಹೇಳಿ ಕಳ್ಸಿದ್ರ? ಹೋಗಪ್ಪ ಮಗನೇ, ಮೊಮ್ಮಗನೇ ಹೋಗಪ್ಪ, ನಿನಗೆ ಮಾಡ್ಕಮ್ಮ ಅಂತ ಹೇಳಿ ಕಳ್ಸಿದ್ರ? ವಿಡಿಯೋ ಮಾಡ್ಕೊಂಡು ನೀವು ಅವನಿಗೆ ಮಕ್ಕುಗಿರಿ, ಪ್ರಜ್ವಲ್ ರೇವಣ್ಣಗೆ ಮಕ್ಕುಗಿರಿ. ಯಾಕೆ ನೀವು ಈ ಥರ ದಂಡುಪಳ್ಳೆ ಗ್ಯಾಂಗು ದಂಡುಪಳ್ಳೆ ಗ್ಯಾಂಗ್ ಅಂತಂದು ಯಾಕ್ರಿ ಪೋಸ್ಟ್ ಹಾಕ್ತಾ ಇದ್ದೀರಾ? ಏನು ನೀವೇನು ಸತ್ಯರ್ತಿನ ತುಂಡುಗಳು ಹಂಗಾದ್ರೆ? ಏನು ಅವ್ರೇನು ಹೋಗಿ ಯಾವ್ದಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಿದ್ರ ಅವರು? ದಂಡುಪಳ್ಳೆ ದೇವೇಗೌಡರ ಕುಟುಂಬದವರು ಯಾವ್ದಾರು ಬೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೆಂಕಿ ಇಟ್ಟಿದ್ರಾ? ಇಲ್ಲ ವಿಧಾನಸೌಧದಲ್ಲಿ ಹೋಗಿ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ರಾ? ಇಲ್ಲ ಹೋಗಿ ಯಾರನ್ನ ಕೊಲೆ ಮಾಡಿದಾರಾ? ಏನು ಮಾತಾಡ್ತೀರಾ? ಪ ಒಳ್ಳೆ ವಿಚಾರಕ್ಕೆ ಸಾಮಾಜಿಕ ಜಾಲತಾಣದ ಅದನ್ನು ಉಪಯೋಗಿಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಅವ್ರ ಕುಟುಂಬದ ಬಗ್ಗೆ ನೀವು ತಪ್ಪು ಮಾಡಿರೋರ ಬಗ್ಗೆ ಶಿಕ್ಷೆ ಕೊಡಿಸ್ರಿ. ಶಿಕ್ಷೆ ಕೊಡಿಸಿ ಅವರಿಗೆ. ತಪ್ಪು ಮಾಡಿದವ್ರಿಗೆ ಯಾರು ಬೇಡ ಅಂದರು? ತಪ್ಪು ಮಾಡಿದ್ರೆ ಮಕ್ಕುಗುದು ಶಿಕ್ಷೆ ಕೊಡಿಸಿ, ತನಿಖೆ ಆಗಲಿ. ತನಿಖೆ ಮಾಡ್ತಾ ಇದ್ದಾರೆ. ಏನು ಒಂದು ವಾರದಿಂದ ಮಾಧ್ಯಮದಲ್ಲಿ ಗೊತ್ತಿರೋದೆಲ್ಲ ವಿಚಾರಗಳ ಪೊಲೀಸರಿಗೆ ಗೊತ್ತಾಗ್ತಾ ಇಲ್ಲ, ಎಸ್ I T ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮಾಧ್ಯಮದವ್ರು ಹೇಳ್ತಾರೆ ಅಲ್ಲಿದ್ದಾರೆ, ಹಿಂಗೆ ಬಂದರು, ಮ್ಯಾಪ್ ಯಾಕೆ ತೋರಿಸ್ತಾರಪ್ಪ ಮಾಧ್ಯಮದವರು? ಈ ಮಾಧ್ಯಮದವರು ಮ್ಯಾಪ್ ಯಾಕೆ ತೋರಿಸ್ತಾ ಇದ್ದಾರೆ? ಜೆ ರೇವಣ್ಣ ಇಲ್ಲಿಂದ ಇಲ್ಲಿಗೆ ಹೋದ, ಅಲ್ಲಿಂದ ಅಲ್ಲಿಗೆ ಬಂದ, ತಿರ್ಗಾ ಇಲ್ಲಿಗೆ ಬಂದ. ಮತ್ತು ಅವ್ರಿಗೆ ಗೊತ್ತಿರೋದು ಪೊಲೀಸ್ನವ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಎಸ್ I T ಅವ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಯಾಕೆ ಹಿಡ್ಕೊಂಬರಕ್ಕಾಗ್ತಾ ಇಲ್ಲ? ಮತ್ತು ಇವ್ರನ್ನ ಅದೆಂಥದ್ದು ಬ್ಲೂ ಮಾರ್ಕ್ ಅಂತೆ, ಬ್ಲೂ ರೆಡ್ ಮಾರ್ಕ್ ಏನೇನೋ ಅಂತೆ, ಅವು ಏನು ಗೊತ್ತೇ ಇಲ್ಲ ನಮಗೆ. ಇವೆಲ್ಲ ಹೇಳ್ತಾ ಇದ್ದಾರೆ. ಯಾಕೆ ಈ ಥರ ನೀವು ಕೆಟ್ಟ ಕೆಟ್ಟದಾಗಿ ದೇವೇಗೌಡರ ಕುಟುಂಬದ ಬಗ್ಗೆ, ದೇವೇಗೌಡರ ಬಗ್ಗೆ ಬರೀತಾ ಇದ್ದೀರಾ? ದೇವೇಗೌಡರ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ ಬರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಕುಟುಂಬ ಒಂದೇ. ಆದರೆ ಇವ್ರ ಹೆಸರು ತಗೋಬೇಡಿ. ತಪ್ಪು ಮಾಡಿರೋದು ರೇವಣ್ಣವ್ರಿಗೆ ಮಕ್ಕುಗಿರಿ, ಏನು ಬೇಕಾದ್ರೆ ಮಾಡಿ, ಏನು ಬೇಕಾದ್ರೂ ಶಿಕ್ಷೆ ಕೊಡಿ. ತಪ್ಪು ಮಾಡಿರೋದು ಸಾಕ್ಷಿ ಸಮೇತ ತೋರಿಸ್ಬೇಕು, ಇವತ್ತು ಜನಗಳಿಗೆ ತೋರಿಸ್ಬೇಕು. ಅದು ಬಿಟ್ಬಿಟ್ಟು ನೀವು ಏನು ಹಂಗ ಇನ್ನೂ ತನಿಖೆ ನಡೀತಾ ಇದೆ, ಏನೆಲ್ಲ ಇವರೇ ತನಿಖೆ ಆಯ್ತಪ್ಪ, ನೀವೇ ಶಿಕ್ಷೆ ಕೊಟ್ಬಿಟ್ರೆ ಹಂಗಾರೆ ಹೋಗಿ ನೋಡಿ ಹಿಡ್ಕೊಂಬಂದು, ಹೋಗಿ ಹಿಡ್ಕೊಂಬಂದು ಶಿಕ್ಷೆ ಕೊಡ್ರಿ. ನಿಮಗೆ ತಾಕತ್ತು ದಮ್ಮು ಎಲ್ಲ ಇದ್ದರೆ ಹೋಗಿ ಹಿಡ್ಕೊಂಬಂದು ಶಿಕ್ಷೆ ಕೊಡ್ರಿ. ಯಾ ಪ್ರಜ್ವಲ್ ರೇವಣ್ಣಗೆ ಯಾರು ಬೇಡ ಅಂದರು? ಇದಕ್ಕೊಂದು ಅಂತ್ಯ ಆಡ್ರಿ ಸಾಕು. ಇಲ್ಲಿ ರಾಜಕಾರಣದಲ್ಲಿ ಅಧಿಕಾರಕ್ಕೋಸ್ಕರ ಇವೆಲ್ಲ ಆಟ ನಡೀತಾ ಇರೋದು, ಜನಗಳಿಗೆ ಒಳ್ಳೇದು ಮಾಡೋಕ್ಕಲ್ಲ. ಜನಗಳಿಗೆ ಒಳ್ಳೇದು ಮಾಡೋಕೆ ಇಲ್ಲಿ ಯಾವುದು ನಡೀತಾ ಇಲ್ಲ. ಎಲ್ಲ ಇವ್ರಿವ್ರ ತವಲಿಗೋಸ್ಕರ, ಇವ್ರಿವ್ರ ಅಧಿಕಾರಕ್ಕೋಸ್ಕರ ಇವೆಲ್ಲ ನಡೀತಾ ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ. ತನಿಖೆ ಆಗೋವರೆಗೂ ಎಲ್ಲರೂ ಹದುಮ್ಕೊಂಡಿದ್ರೆ ಒಳ್ಳೆಯದು. ಇಲ್ಲ ತಿಕ್ಕಲ್ ತಿಕ್ಕಲ್ ಥರ ಪೋಸ್ಟ್ ಹಾಕಿದರೆ ನಿಮ್ಮ ಗೌರವ ಕಡಿಮೆ ಆಗುತ್ತೆ. ನೀವು ಎಂಥರಂತ ತೋರಿಸ್ತಾ ಇದೆ. ಎಲ್ಲರೂ ಅಯೋಗ್ಯರೇ, ಎಲ್ಲರೂ ಮುಟ್ಟಾಳರೇ, ಯಾರು ಏನಿಲ್ಲಿ ಸತ್ಯಾರ್ಚನೆ ತುಂಡುಗಳಿಲ್ಲ ಇಲ್ಲಿ ಭೂಮಿ ಮೇಲೆ. ಅರ್ಥ ಮಾಡ್ಕೊಳ್ಳಿ. ಸತ್ಯ ಹೇಳ್ತಾ ಇದ್ದೀನಿ ಈ ಬೇವಿನ ಮರದ ಕೆಳಗಡೆ ನಿಂತ್ಕೊಂಡು. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.